BSNL ಟವರ್ಗೆ ಸಂಬಂಧಪಟ್ಟಂಗೆ ಏನು BSNL ಹೊಸ ಟವರ್ಗಳನ್ನ ಕಾರ್ಯಾಚರಣೆ ಮಾಡೋದಕ್ಕೆ ಏನು ಕನೆಕ್ಷನ್ ಬೇಕಾಗಿದೆ. ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಇದ್ರ ಬಗ್ಗೆ ಕರೆಕ್ಟ್ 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 ಏನು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಪ್ರತಿ ಇದನ್ನ ಸಭೆಯಲ್ಲಿ ಇದು ಅಜೆಂಡಾ ಇದೆ.
ಟವರ್ ರೆಡಿ ಆಗಿದೆ ಸರ್, ಟವರ್ ರೆಡಿ ಆಗಿದೆ.
ಯಾಕಂದ್ರೆ ನಾವೇ ಇದಕ್ಕೆ ಜಮೀನನ್ನ ಕೊಟ್ಟಿರೋದ್ರಿಂದ ಇದು ನಮ್ಮ ಅಜೆಂಡಾದಲ್ಲಿ ಇದೆ. ಈಗ ಆಲ್ಮೋಸ್ಟ್ ಟವರ್ಗಳ ನಿರ್ಮಾಣ ಹಂತ ಮುಗಿತಾ ಇದೆ, ಕೆಲವೊಂದ್ ಕಡೆ ಮುಗಿದಿದೆ, ಇನ್ನು ಕೆಲವೊಂದ್ ಕಡೆ ಸ್ಟಾರ್ಟ್ ಇದೆ. ಆದ್ರೆ ಇದಕ್ಕೆ ಕೇಬಲ್ ನೆಟ್ವರ್ಕ್ ಏನು ಕನೆಕ್ಷನ್ ಕೊಡಬೇಕಾಗಿದೆ, ಇದು ವೈಲ್ಡ್ ಲೈಫ್ ಏರಿಯಾದಲ್ಲಿ ಆಗಿರೋದ್ರಿಂದ ಅದನ್ನ ಅವರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ರೆಕಮೆಂಡ್ ಇಲ್ಲಿಂದ ಏನಾಗಿದೆ, ರೆಕಮೆಂಡ್ ಆಗಿ ಹೋಗಿದೆ. ಸ್ಥಳೀಯ ಅಧಿಕಾರಿಗಳು ಮಾಡಬೇಕಾದ ಕೆಲಸಗಳನ್ನ ಮಾಡಿದ್ದಾರೆ. ಅಲ್ಲಿ ಏನಾಗಿದೆ, ರಿಜೆಕ್ಟ್ ಆಗಿದೆ. ಇದು ಲಾಸ್ಟ್ ಟೈಮ್ ಡಿಸ್ಕಷನ್ ಬಂದಾಗ ಏನಾಯ್ತು, ಇದನ್ನ ಮತ್ತೊಮ್ಮೆ ರೀಪ್ರಪೋಸಲ್, ಯಾಕಂದ್ರೆ ಇಷ್ಟು ದೊಡ್ಡ ಏರಿಯಾದಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅನ್ನೋದ್ರಿಂದ ಇದೊಂದು ವಿಶೇಷ ಪ್ರಕರಣ ಅಂತ ಹೇಳಿ ತಿಳ್ಕೊಂಡು ಇದನ್ನ ಮತ್ತೊಮ್ಮೆ ರೀಪ್ರಪೋಸಲ್ ಕಳಿಸೋದಕ್ಕೆ ಸ್ವಲ್ಪ BSNL ಅವರಿಗೆ ಪ್ರಪೋಸಲ್ ಕಳಿಸೋದಕ್ಕೆ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಇನ್ನು ಏನಾದ್ರೂ ಅದನ್ನ ಇನ್ನಷ್ಟು ತ್ವರಿತಗೊಳಿಸಿ ಇದನ್ನ ಗಮನಕ್ಕೆ ತರೋದ್ರಿಂದ ತಕ್ಷಣ ನಾವು ಅದ್ರ ಬಗ್ಗೆ ಕ್ರಮ ವಹಿಸ್ತೇವೆ.
ನೀವು ಇದ್ರ ಬಗ್ಗೆ ಆದ್ರೂ ಒಂದು ಸ್ಪೆಷಲ್ ಮೀಟಿಂಗ್ ತಗೋಬೇಕು.
ಅಲ್ಲ ಸರ್, ರೆಗ್ಯುಲರ್ ಫಾರೆಸ್ಟ್ ಅಲ್ಲಿ ಹಂಗೆ ಬಂದಿದೆ ಅದಕ್ಕೆ ರೆಗ್ಯುಲರ್.
ಇಲ್ಲ, ನಮ್ಮಲ್ಲಿಂದ ಒಂದು ಮಾತು, ನಾವು ಇಲ್ಲಿಂದ ಎಲ್ಲ ಟವರ್ ಎಲ್ಲ ಕಳಿಸಿದ್ವಿ. ಇಲ್ಲಿ ನಮ್ಗೆ ಬೇಡ, ಮತ್ತೆ ಹಂಗಲ್ಲ ಹಂಗಲ್ಲ.
ಅಲ್ಲಲ್ಲ, ನೀವು ವೈಲ್ಡ್ ಲೈಫ್ ಪರ್ಮಿಷನ್ ಇಲ್ಲ ಅಂತ ರೆಗ್ಯುಲರಿಗೆ ಏನಾಗಿದೆ?
ಇದು ಏನೋ ಇಲ್ಲಿ ಹಸುಳೆ ಮತ್ತೆ ಕರಂಜಿ ಹೊಡೆದ್ರು ಟವರ್ಗೆ ಹಾಕಿ ಬಂದಿದೆ. ಆಮೇಲೆ ಇಲ್ಲಿ ಕೇಬಲ್ ಹಾಕೋದು ಏನಿದೆ ರಿಜೆಕ್ಟ್ ಮಾಡಿ ಮತ್ತೆ ಅದನ್ನ ರೀಕನ್ಸಿಡರ್ ಮಾಡಿ ಮತ್ತೆ ನಾವು ವಾಪಸ್ ಹಾಕ್ತೀವಿ.
ಅಲ್ಲ, ಈಗ ತಮ್ದೇನು
ನಮ್ಮಲ್ಲಿಂದ ನಾವು ಯಾವತ್ತೂ
ಈಗ
ಎದುರದಿದೆ ಇದು
ರಿಜೆಕ್ಟ್ ಮಾಡಿಲ್ಲ ಇಲ್ಲಿಂದ ಅಲ್ಲಿ
ನಾವೇನ್ ಹೇಳೋದು ಸರ್, ಸರ್
ಕರೆಕ್ಟ್.
ಲೆವೆಲ್ ಆಗ್ತಾ ಇದೆ. ಹಂಗಾಗಿ
ತಹಸೀಲ್ದಾರ್ ಸಾಹೇಬರಿಗೆ ಮನವಿ, ಪ್ರಯಾರಿಟಿ ಮೇರೆಗೆ ನೀವು ಇದು ಒಂದು ತಹಸೀಲ್ದಾರ್ ಆಫೀಸಲ್ಲಿ ಒಂದು ಮೀಟಿಂಗ್ ಕರೆಸಿ BSNL ನವರು ಮತ್ತು ನಮ್ಮ ವೈಲ್ಡ್ ಲೈಫ್ ಆಗ್ಲಿ, ರೆಗ್ಯುಲರ್ ಫಾರೆಸ್ಟ್ ಅವರು, DFO ಆಗ್ಲಿ, ಅವ್ರ ಜೊತೆ ಕುತ್ಕೊಂಡು ನೀವು ಪಬ್ಲಿಕ್ ಜೊತೆ ಏನು
ಪಬ್ಲಿಕ್ ಮೀಟಿಂಗ್ ಪಬ್ಲಿಕ್ ಇದೇ
ಎಸ್ ಎಸ್ ಇದನ್ನ ಮಾಡೋಣ.
ಸಮಸ್ಯೆ ನೋಡ್ಕೊಂಡು ನೀವು ಪ್ರಯಾರಿಟಿ ಮೇಲೆ ತಗೊಳ್ಳಿ.
ಇಲ್ಲ, ಈ ವಿಷಯ ಏನ ಪ್ರಯಾರಿಟಿ ಮೇಲೇನೆ ಇದೆ. DC ಅವರಿಗೆ 2-3 ಸಾರಿ ಮೀಟಿಂಗ್ ನಲ್ಲಿ ಇದು ಡಿಸ್ಕಸ್ ಆಗಿದೆ. ಈಗಾಗಲೇ ನಮ್ಮ ಅಜೆಂಡಾದಲ್ಲಿ ಇದೆ. ಯಾಕಂದ್ರೆ ಈಗಾಗಲೇ ಏನಾಗಿದೆ, ಜಾಗಗಳನ್ನ ಗುರುತಿಸಿ ಅಲ್ಲಿ ಕಾಮಗಾರಿನೂ ಆಗಿಬಿಟ್ಟಿದೆ. ಹೀಗಾಗಿ ಏನಾಗಿದೆ, ಈಗ ಏನು ಫಾರೆಸ್ಟ್ ಕ್ಲಿಯರೆನ್ಸ್ ಸಂಬಂಧಪಟ್ಟಂಗೆ ಏನಾಗಿದೆ, ಅಲ್ಲಿ ಏನು ಸರ್ಕಾರದ ಮಟ್ಟದಲ್ಲಿ ಬಾಕಿ ಇದೆ. ಈಗೇನು ಇಷ್ಟೆಲ್ಲಾ ಕೆಲಸ ಆದ ಮೇಲೇನೂ ಸಹ ಈಗ ಅದನ್ನ ನಾವು ಅಂದ್ರೆ ಕಂಪ್ಲೀಟ್ ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ. ಇಷ್ಟು ಕೆಲಸ ಆಗಿದೆ, ಇದನ್ನ ಸರ್ಕಾರದ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ಏನು ಇಲ್ಲಿ ಲೋಕಲ್ ಇಶ್ಯೂಸ್ ಏನಿದೆ ಇದನ್ನ ನಾವು ಗಮನಕ್ಕೆ ಆಲ್ರೆಡಿ ಒಂದ್ಸಲ ತಂದಿದ್ದು, ಇನ್ನೂ ಒಂದ್ಸಲ ತರ್ತೀವಿ ಇದನ್ನ.
ನೀವು ಮೊದಲ ಆದ್ಯತೆ ನೀಡಿ ಅದಕ್ಕೆ ಕೊಡಬೇಕಾಗಿದೆ.
ಎಸ್,
ಯಾಕೆಂತ ಹೇಳಿದ್ರೆ, ಯಾಕೆ ನೋಡಿ, ಈಗ ಮೊನ್ನೆ ಟವರ್ ಸಮಸ್ಯೆ ಆದ್ರಿಂದ ಈಗ ನೋಡಿ ಜನ ಗಣತಿ ನಡೀತಾ ಇದೆ.
ಗೊತ್ತು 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 ಗೊತ್ತು.
ಪಾಪ 30-40 ಕಿಲೋಮೀಟರ್ ನಡ್ಕೊಂಡು ಹುಡುಗರು ಕೇಂದ್ರ ಸ್ಥಾನಕ್ಕೆ ಯಜಮಾನರು ಬಂದು ಅಲ್ಲೇ ಈಗ ಮಾಡ್ತಿದ್ದಾರೆ. ಇಂಥ ನೆಟ್ವರ್ಕ್ ಒಂದು ರೀತಿ ಸಮಸ್ಯೆ ಇದೆ ಅಂದ್ರೆ ಎಷ್ಟು ದೊಡ್ಡ ದುರಂತ ಇದು ತಾಲೂಕಿಂದು.
ಇಲ್ಲ, ಖಂಡಿತ ಈಗ ಸರಿ ಸರಿ, ಇಲ್ಲ ಸರಿ. ಈಗ ಮೊನ್ನೆ ಏನಿತ್ತು, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ.
ಸರ್,
ಮೊನ್ನೆ ನಮ್ಮ 6ನೇ ತಾರೀಕು ಮೀಟಿಂಗ್ ಇತ್ತು DC ಅವ್ರದ್ದು, ಬಟ್ ಗಣತಿ ಕಾರ್ಯದಿಂದ ಪೋಸ್ಟ್ಪೋನ್ ಆಗಿದೆ. ಈಗ ನೆಕ್ಸ್ಟ್ ವೀಕ್ ನಲ್ಲಿ ಅದನ್ನ ಮತ್ತೊಮ್ಮೆ ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ ನಮ್ಗೆ.
DC ಅವರು ಬರ್ತಾರಲ್ಲ, DC ಅವರು ಬರ್ತಾರಲ್ಲ.
ಇಲ್ಲ ಅಲ್ಲ, DC office ನಲ್ಲಿ. ಇಲ್ಲ ಅಲ್ಲ, ಆರೋ ಮೀಟಿಂಗ್ ಇದೆ, ಆರೋ ಮೀಟಿಂಗ್. ನಮ್ ಆ ಅಜೆಂಡಾದಲ್ಲಿ ನಾವೇನ್ ಮಾಡ್ತೀವಿ, ಇದನ್ನ ಗಮನಕ್ಕೆ ತರ್ತೀವಿ. ಅಲ್ಲಿ ಇವರು DF ಅವರು ಬಂದಿರ್ತಾರೆ. ಈಗಾಗಲೇ ಅದು ಅಜೆಂಡಾದಲ್ಲಿ ಇದೆ. ಇಷ್ಟು ನಮ್ಮಲ್ಲಿ ತಾಲೂಕಿನಲ್ಲಿ ಇಷ್ಟು ಟವರ್ಗಳು ಈ ಇಂತಹ ಸ್ಥಳಗಳಲ್ಲಿ ಆಗಿದಾವ. ಇದು ಕನೆಕ್ಷನ್ ಪ್ರಾಬ್ಲಮ್ ದಿಂದ ಹಾಗೆ ಪೆಂಡಿಂಗ್ ಉಳಿದಿದೆ ಅಂತ ನಾವು ಮತ್ತೊಮ್ಮೆ ಗಮನಕ್ಕೆ ತಂದು ಇದನ್ನು ಖಂಡಿತ ಇದನ್ನು ನಾವು ಟಾಪ್ ಪ್ರಯಾರಿಟಿಯಲ್ಲಿ ತಮಗೆ ಇದು ಮಾಡ್ಕೊಂಡು ವಾಪಸ್ ಅಲ್ಲಿ ಏನಾಯ್ತು ಅನ್ನೋದನ್ನು ತಾವು ತಮ್ಗೆ ಹೇಳ್ತೀವಿ.
ಸರ್, ಇನ್ನೊಂದು ಸಾಹೇಬ್ರು ಹೇಳಿದ್ರು 1972ರ ಕಾನೂನು ಪ್ರಕಾರ ಸರ್ ವೈಲ್ಡ್ ಲೈಫ್ ನಂತರ ವೈಲ್ಡ್ ಲೈಫ್ ಆಗೋಕ್ಕಿಂತ ಒಂದು ಪ್ರಾಜೆಕ್ಟ್ ಬರ್ಬೇಕಾದ್ರೆ ಎಲ್ಲಾ ಸ್ಥಳೀಯ ಮೂಲಭೂತ ಹಕ್ಕು ಕೊಟ್ಟ ನಂತರ ಆ ಪ್ರಾಜೆಕ್ಟ್ ಅನ್ನು ತರಬೇಕಂತ ಆದೇಶ ಇದೆ ಸರ್ ಈ ಸಂವಿಧಾನದಲ್ಲಿ. ಅದನ್ನು ನೀವು ಇಂಪ್ಲಿಮೆಂಟ್ ಯಾಕೆ ಮಾಡ್ತಾ ಇಲ್ಲ? ನಮ್ಗೆ ಮೂಲಭೂತ ಸೌಕರ್ಯ ಕೊಡದೆ ನೀವು ಒಂದು ಪ್ರಾಜೆಕ್ಟ್ ತಂದ್ರೆ, ಈಗ ನೀವು ಅಡ್ಡ ದಾರಿ ತಂದ್ರೆ ಯಾವ ನ್ಯಾಯ ಸರ್?
ಪ್ರಾಜೆಕ್ಟ್ ನಾನೊಬ್ಬನೇ ತಂದಿಲ್ಲ, ಅರಣ್ಯ ಇಲಾಖೆ ಒಂದೇ ತಂದಿಲ್ಲ, ಸರ್ಕಾರದ ಮಟ್ಟದಿಂದ ಆಗಿರುವಂತದ್ದು.
ನೀವು ಒಬ್ರೇ ಅಲ್ಲ, ನೀವು ಮಾಡ್ಬೇಕಾಗಿತ್ತು ಸರ್. ನೀವು ಸರ್ಕಾರದ ಪ್ರತಿನಿಧಿಗಳು ಸರ್.
ನಾನೊಬ್ಬನೇ ತಂದಿದ್ದಲ್ಲ ಇದು,
ಸರ್ ಸಾರಿ ಸರ್, ನಾವು ಮಾಡುದಲ್ಲ, ಪ್ರಜೆಗಳು ಮಾಡುದಲ್ಲ, ಸರ್ಕಾರದ ಪ್ರತಿನಿಧಿಗಳು ನೀವು ಅದನ್ನು ರೆಫರೆನ್ಸ್ ಮಾಡ್ಬೇಕಾಗಿತ್ತು ಸರ್ಕಾರಕ್ಕೆ.
ನಾನೊಬ್ಬನೇ ತಂದಿದ್ದಲ್ಲ.
ಅದನ್ನು ಯಾಕೆ ಮಾಡ್ತಾ ಇಲ್ಲ?
ಇಲ್ಲಿ ಕೇಳ್ರಿ, ಅದೇ ಇಲ್ಲ ಇಲ್ಲ, ಇಲ್ಲಿ ಬಂದು ನಾನು ಫಸ್ಟ್ ಹೇಳ್ಬಿಟ್ಟೆ. ಒಂದು ಎರಡು ನೀತಿ ನಿರೂಪಣೆ ವಿಷಯ ಬಂದದೆ, ಇನ್ನೊಂದು ಸ್ಥಳೀಯ ಮಟ್ಟದಲ್ಲಿ.
ಎಲ್ಲ ಯೋಜನೆ ಅಂತೂ ಜಾರಿಯಾಗಿತ್ತಲ್ಲ, ಅದನ್ನು ಅವರು ಇಂಪ್ಲಿಮೆಂಟ್ ಒಂದು ಅರ್ಧ ಕಿಲೋಮೀಟರ್ 100 ಮೀಟರ್ ಮಾಡ್ಲಿಕ್ಕೆ ಕೊಡಲ್ಲ, ರೋಡ್ ಮಣ್ಣು ಹಾಕ್ಲಿಕ್ಕೆ ಕೊಡಲ್ಲ.
ಇಲ್ಲಿ ಕರೆಕ್ಟ್, ನಿಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲ, ಇಲ್ಲಿ ಕೇಳಿ,
ಯಾವ ನ್ಯಾಯ ಇದು? ನಾವು ಯಾವ ದೇಶದಲ್ಲಿದೆ?
ನಾವು ಹೊರಗಿನ ಬಂದಿವಲ್ಲ ಈಗ, ಮಾತಾಡಿಲ್ಲ ಅಲ್ವಾ?
ಅಲ್ಲ ಸರ್, ರೆಕಮೆಂಡ್ ಮಾಡಿದ್ರೆ ನಮ್ಗೆ ಒಂದು ಕಾಪಿ ಕೊಡಿ.
ಇಲ್ಲಿ ಇಲ್ಲಿ ಕೇಳಿ,
ಕೊಡಿ. ನೀವು ಹೇಳ್ತೀರಿ ಇಲ್ಲಿ ರೆಕಮೆಂಡ್ ಮಾಡಿದ್ರೆ ಸರ್, ನಾನೇ RTI ಕೇಳಿದೆ, DF ಆಫೀಸಿಗೆ ಕೇಳಿ.
ಇಲ್ಲಿ ಕೇಳ್ರಿ, ಇಲ್ಲಿ ಏನಾಗಿದೆ ಅಲ್ಲ, ಇಲ್ಲಿ ಇಲ್ಲಿ ಕೇಳ್ರಿ.
ಎಲ್ಲ ಹಳೆಯ ಮಗಳನ್ನ ಮಾಡ್ಬಿಡ್ತಾರೆ ಸರ್.
ಅಲ್ಲಿ ಮೇಲ್ಗಡೆ ವರದಿ ಕಳಿಸುವಾಗ ಇವರ ತಮ್ದು ಏನಿದೆ ವರದಿಯನ್ನ ಕಳಿಸಿರ್ತಾರೆ.
ಅರಣ್ಯ ಇಲಾಖೆಯವರಲ್ಲ, ಇಡೀ ದೌರ್ಜನ್ಯ ಸರ್, ನಾವು ಅನುಭವಿಸ್ತಾ ಇದ್ದೇವೆ ಸರ್.
ಇವನ್.